ವೇದಿಕೆಯಲ್ಲಿ ಇದ್ದ ಇನ್ನೊಬ್ಬ ಕವಿ ಸಚಿನ್ ಅಂಕೋಲಾ, ಉಡುಪಿಯಲ್ಲಿ ಇಂಜಿನಿಯರ್. ನಾನೂ ಹೆಣ್ಣಾಗಬೇಕಿತ್ತು ಅಂತ ಹೇಳ್ತಾ ಹೆಣ್ತನವನ್ನು ಆಹ್ವಾನಿಸಿಕೊಂಡು ಕವಿತೆ ಬರೆಯುವವನು. ಮುಳ್ಳಿಲ್ಲದ ಗುಲಾಬಿ ನೆಡಬೇಕಾಗಿದೆ, ಪಾರಿವಾಳ ಒಂದು ಹಾರಾಡಬೇಕಿದೆ ತಿಳಿ ನೀಲ ಆಗಸದಲ್ಲಿ ಅಂತ ಯುದ್ಧವನ್ನ ವಿರೋಧಿಸಿ ಶಾಂತಿಯನ್ನ ಬಯಸುವಂತಹ ಕವಿ ತನ್ನ ಕವಿತೆಯನ್ನ ವಾಚಿಸಬೇಕು.
ಎಲ್ರಿಗೂ ನಮಸ್ಕಾರ. ಇಂಥ ಒಂದು ಅಪೂರ್ವವಾದ ಅವಕಾಶಕ್ಕಾಗಿ ಸಂಘಟಕರನ್ನು ಅಭಿನಂದಿಸ್ತಾ ನನ್ನ ಕವನದ ಶೀರ್ಷಿಕೆ ಗುಬ್ಬಚ್ಚಿ ಕನಸು. ನನ್ನ ಕವನದ ಶೀರ್ಷಿಕೆ ಗುಬ್ಬಚ್ಚಿ ಕನಸು. ಅವನು ಹಂಚಿಕೊಳ್ಳುತ್ತಿದ್ದಾನೆ, ಅವನು ಹಂಚಿಕೊಳ್ಳುತ್ತಿದ್ದಾನೆ ಬಂದೂಕಿನೊಡನೆ ತನ್ನೆಲ್ಲ ನವಿರು ಭಾವಗಳ. ಅವನು ಹಂಚಿಕೊಳ್ಳುತ್ತಿದ್ದಾನೆ ಬಂದೂಕಿನೊಡನೆ ತನ್ನೆಲ್ಲ ನವಿರು ಭಾವಗಳ. ಮದುವೆಯಾಯಿತಂತೆ ಇತ್ತೀಚೆಗಷ್ಟೆ, ಮದುವೆಯಾಯಿತಂತೆ ಇತ್ತೀಚೆಗಷ್ಟೆ. ರಜೆ ಮುಗಿಸಿ ಮರಳಿ ಬಂದಿದ್ದಾನಂತೆ, ರಜೆ ಮುಗಿಸಿ ಮರಳಿ ಬಂದಿದ್ದಾನಂತೆ. ಮುದ್ದಿನ ಮಡದಿಯ ನೆನಪುಗಳ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸುತ್ತಿದ್ದಾನೆ. ಮುದ್ದಿನ ಮಡದಿಯ ನೆನಪುಗಳ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸುತ್ತಿದ್ದಾನೆ. ಪುಟ್ಟ ಮಗುವಿನಂತೆ ಎಲ್ಲವನ್ನು ಆಲಿಸುತ್ತಿದೆ ಬಂದೂಕು. ಬಂದೂಕು ಪುಟ್ಟ ಮಗುವಿನಂತೆ ಎಲ್ಲವನ್ನು ಆಲಿಸುತ್ತಿದೆ. ಅವನು ಗಡಿಯ ತಂತಿ ಬೇಲಿಗಳೊಡನೆ ಹಂಚಿಕೊಳ್ಳುತ್ತಿದ್ದಾನೆ. ಅವನು ಗಡಿಯ ತಂತಿ ಬೇಲಿಗಳೊಡನೆ ಹಂಚಿಕೊಳ್ಳುತ್ತಿದ್ದಾನೆ ತನ್ನೆಲ್ಲ ಆಸೆಗಳ. ಮಡದಿ ತುಂಬು ಗರ್ಭಿಣಿಯಂತೆ, ಮಡದಿ ತುಂಬು ಗರ್ಭಿಣಿಯಂತೆ. ಹೆಣ್ಣು ಮಗುವೇ ಹುಟ್ಟಬೇಕಂತೆ. ಮಗಳಿಗೆ ಚಂದದ ಹೆಸರೊಂದನ್ನು ಹುಡುಕಿಟ್ಟಿದ್ದಾನಂತೆ. ಅಜ್ಜಿಯ ಕತೆ ಕೇಳುವ ಮುದ್ದಿನ ಮೊಮ್ಮಕ್ಕಳಂತೆ ತಂತಿ ಬೇಲಿಗಳು ಇವನನ್ನೇ ದಿಟ್ಟಿಸುತ್ತಿವೆ. ಅಜ್ಜಿಯ ಕತೆ ಕೇಳುವ ಮುದ್ದಿನ ಮೊಮ್ಮಕ್ಕಳಂತೆ ತಂತಿ ಬೇಲಿಗಳು ಇವನನ್ನೇ ದಿಟ್ಟಿಸುತ್ತಿವೆ. ಅಪರೂಪಕ್ಕೊಮ್ಮೆ ಹಾರಿ ಬಂದ ಗಡಿಯ ನೆಲದಲ್ಲಿ, ಅಪರೂಪಕ್ಕೊಮ್ಮೆ ಹಾರಿ ಬಂದ ಗುಬ್ಬಚ್ಚಿಯೊಡನೆ ಅವನು ಹಂಚಿಕೊಳ್ಳುತ್ತಿದ್ದಾನೆ. ಗುಬ್ಬಚ್ಚಿಯೊಡನೆ ಅವನು ಹಂಚಿಕೊಳ್ಳುತ್ತಿದ್ದಾನೆ ತನ್ನೆಲ್ಲ ಹಂಬಲಗಳನ್ನು. ಅವನಿಗೆ ಹೆಣ್ಣು ಮಗುವೇ ಹುಟ್ಟಿದೆಯಂತೆ, ಅವನಿಗೆ ಹೆಣ್ಣು ಮಗುವೇ ಹುಟ್ಟಿದೆಯಂತೆ. ತೊಟ್ಟಿಲಲ್ಲಿ ಕಿಲಕಿಲನೆ ನಗುತ್ತಿದ್ದಾಳಂತೆ, ತೊಟ್ಟಿಲಲ್ಲಿ ಕಿಲಕಿಲನೆ ನಗುತ್ತಿದ್ದಾಳಂತೆ. ಬರುವ ತಿಂಗಳು ನಾಮಕರಣಕ್ಕೆ ಹೋಗುತ್ತಾನಂತೆ, ಬರುವ ತಿಂಗಳು ನಾಮಕರಣಕ್ಕೆ ಹೋಗುತ್ತಾನಂತೆ. ಮಗಳನ್ನು ಎತ್ತಿ ಮುದ್ದಾಡಿ ಮುತ್ತಿನ ಮಳೆಗರೆಯುತ್ತಾನಂತೆ. ಹೀಗೆ ಅವನು ಹಂಚಿಕೊಳ್ಳುತ್ತಿದ್ದ ಏನೆಲ್ಲವನ್ನು, ಹೀಗೆ ಅವನು ಹಂಚಿಕೊಳ್ಳುತ್ತಿದ್ದ.
ಚಿಟಾರನೆ ಚೀರಿ ನೆಲಕ್ಕಪ್ಪಳಿಸಿತು ಗುಬ್ಬಚ್ಚಿ. ಚಿಟಾರನೆ ಚೀರಿ ನೆಲಕ್ಕಪ್ಪಳಿಸಿತು ಗುಬ್ಬಚ್ಚಿ. ಅವನೆದೆಗೆ ನಾಟಿದ ಗುಂಡು ಹೃದಯವ ಛಿದ್ರ ಛಿದ್ರಗೊಳಿಸಿತು. ಅವನೆದೆಗೆ ನಾಟಿದ ಗುಂಡು ಹೃದಯವ ಛಿದ್ರ ಛಿದ್ರಗೊಳಿಸಿತು. ಮಗಳು ಈಗ ಅಂಬೆಗಾಲಿಡುತ್ತಿದ್ದಾಳೆ. ಮಗಳು ಈಗ ಅಂಬೆಗಾಲಿಡುತ್ತಿದ್ದಾಳೆ. ತೊದಲು ನುಡಿಯುತ್ತಾ ಮನೆ ತುಂಬ ಹುಡುಕುತ್ತಿದ್ದಾಳೆ ಅಪ್ಪ ಎಂದು. ತೊದಲು ನುಡಿಯುತ್ತಾ ಮನೆ ತುಂಬ ಹುಡುಕುತ್ತಿದ್ದಾಳೆ ಅಪ್ಪ ಎಂದು. ಗುಬ್ಬಚ್ಚಿಯ ಕನಸುಗಳು ವಿಕಾರವಾಗಿ ಬಿಕ್ಕುತ್ತಿವೆ. ಗುಬ್ಬಚ್ಚಿಯ ಕನಸುಗಳು ವಿಕಾರವಾಗಿ ಬಿಕ್ಕುತ್ತಿವೆ. ಧನ್ಯವಾದಗಳು.